Attu Bombaatu ವಾಹಿನಿಯ ಸಹೃದಯ ವೀಕ್ಷಕರಿಗೆಲ್ಲ ನಮಸ್ಕಾರ ಹಾಗೂ ಸ್ವಾಗತ. ಇವತ್ತಿನ ವಿಡಿಯೋ ರೆಸಿಪಿ ಹುಣಸೆಕಾಯಿ ತೊಕ್ಕು. ಇದನ್ನು ಚ ರೊಟ್ಟಿ ಜೊತೆಗೆ ಮತ್ತು ಬಿಸಿಯಾಗಿ ಅನ್ನದ ಕಲಿಸ್ಕೊಳ್ಳೋಕ್ಕೆ, ಮೊಸರನ್ನಕ್ಕೆ ಎಲ್ಲ ಮಾಡ್ಬೋದು. ಉಪ್ಪು ಹುಳಿ ಖಾರವಾಗಿರುತ್ತೆ. ನೋಡೋಣ ಬನ್ನಿ ಹೇಗೆ ಮಾಡೋದು ಅಂತ. ಇದಕ್ಕೆ ನಾನಿದು ಒಂದು ಕೆ ಜಿ ಹುಣಸೆಕಾಯಿ ತೊಗೊಂಡಿದ್ದೀನಿ. ಇದು ಒಂದು ಕೆ ಜಿ ಎಷ್ಟಿದೆ. ಇದನ್ನು ಫಸ್ಟು ನಾವು ಕ್ಲೀನ್ ಮಾಡ್ಕೋಬೇಕು. ಇದಕ್ಕೆ ತೊಳ್ಕೊಳಕ್ಕೆ ಹೋಗಬೇಡಿ, ಏಕೆಂದರೆ ಇದು ನೀರು ಸೇರಬಾರ್ದು ಇದು ಪ್ರಿಪ್ರೇಷನಲ್ಲಿ ಯಾವ ಸ್ಟೇಜಲ್ಲೂ. ಇದನ್ನು ನಾನು ಒದ್ದೆ ಬಟ್ಟೆಯಲ್ಲಿ ಕ್ಲೀನಾಗಿ ಒರೆಸಿಟ್ಕೋತಾ ಇದ್ದೀನಿ. ಬಿಸಿಲು ಈ ಥರ ಬಿಸಿಲಿದ್ರೆ ಒರೆಸ್ಬಿಟ್ಟು ಬಿಸಿಲಿಗೆ ಬಿಡಿ, ಅದು ಪೂರ್ತಿ ಒಣಗೋ ತನಕ. ಇಲ್ಲ ಅಂತಂದರೆ ಒರೆಸ್ಬಿಟ್ಟು ಫ್ಯಾನ್ ಕೆಳಗಡೆ ಸ್ವಲ್ಪ ಹೊತ್ತು ಆರು ಒಣಗ್ಸಿಗೆ ಬಿಟ್ಟರೆ ಅದು ಪೂರ್ತಿ ಒಣಗಿರಬೇಕು ಸರ್ಫೇಸು. ಸೊ ಈ ಥರ ಎಲ್ಲ ಕ್ಲೀನ್ ಮಾಡಿ ಇಟ್ಕೋತೀನಿ ಮೊದಲಿಗೆ. ಹೀಗೆ ಒಂದು ಸ್ವಲ್ಪ ಹೊತ್ತು ಬಿಸಿಲಲ್ಲಿ ನಾನು ಒಣಗಿಸ್ಕೋತಾ ಇದ್ದೀನಿ. ಈ ಪ್ರಿಪ್ರೇಷನಲ್ಲಿ ಒಂದು ಮುಖ್ಯವಾಗಿ ಏನು ನೋಡ್ಕೋಬೇಕು ಅಂದರೆ, ಯಾವ ಸ್ಟೇಜಲ್ಲೂ ಒಂದು ಸ್ವಲ್ಪ ಒಂದು ಹನಿ ನೀರು ತಾಗಬಾರ್ದು ಇದಕ್ಕೆ. ಸೊ ನೀವು ಉಪಯೋಗಿಸೋ ಪಾತ್ರೆ ಇರ್ಬೋದು ಅಥವಾ ಹುಣಸೆಕಾಯಿ ಇರ್ಬೋದು, ಯಾವುದಕ್ಕೂ ನೀರು ಇಲ್ಲದೆ ಇರೋ ಹಾಗೆ ಒಣಗಿಸ್ಕೋಬೇಕು. ಇವಾಗ ನಾವು ಹುಣಸೆಕಾಯಿನ ಒರೆಸಿ ಕ್ಲೀನ್ ಮಾಡಿ ಇಟ್ಕೊಂಡಾಗಿದೆ. ಮುಂದಿನ ಸ್ಟೆಪ್ ಮಾಡೋಣ. ಇವಾಗ ಹುಣಸೆ ತೊಕ್ಕಿಗೆ ಈ ಹುಣಸೆಕಾಯಿನ ಬೀಜಗಳು ತೆಕ್ಕೋಬೇಕು. ಕೆಲವ್ರು ಬೀಜ ಮಾತ್ರ ತೆಗೆದು ಸಿಪ್ಪೆ ಸಮೇತ ಮಾಡ್ತಾರೆ, ಬಟ್ ನಾನಿಲ್ಲಿ ಇದು ಮೇಲ್ಗಡೆ ಸಪ್ ಸಿಪ್ಪೆನೂ ತೆಗೆದ್ಬಿಟ್ಟು ಮಾಡ್ತೀನಿ. ಅದು ಚೆನ್ನಾಗಿ ಟೆಕ್ಸ್ಚರ್ ಸಾಫ್ಟಾಗಿ ಸ್ಮೂತಾಗಿ ಬರುತ್ತೆ ಅಂತ. ಸೊ ಇದು ಮೇಜರ್ ಕೆಲಸ ಈ ತೊಕ್ಕಿಗಿದೆ ಇರೋದು. ತೆಕ್ಕೊಂಡು ಈ ಥರ ಕ್ಲೀನ್ ಮಾಡ್ಕೋಬೇಕು. ಇದಕ್ಕೆ ಸ್ವಲ್ಪ ಹತ್ರ ನಾನು ಒಂದು ಇದಿಟ್ಕೊಂಡಲ್ಲ ಕುಟ್ನೆ ಥರ, ಅದನ್ನು ಕುಟ್ಬಿಟ್ಟು ತೆಕ್ಕೊಂಡ್ರೆ ಬರುತ್ತೆ ಸಿಪ್ಪೆ. ಇಲ್ಲ ನೀವು ಚಾಕುನಲ್ಲಿ ಸ್ಕ್ರೇಪ್ ಮಾಡಿದ್ರೂ ಬರುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ನಾನಿಲ್ಲಿ ಇದೊಂದು ಒಂದು ಎರಡು ಮೂರು ಕಾಯಿ ಹೇಗೆ ಮಾಡ್ಬೋದು ಅಂತ ತೋರಿಸಿದ್ದೀನಿ ಇಲ್ಲಿ. ಈ ಥರ ತೆಕ್ಕೊಂಡು ನಾನು ಹೇಳ್ದಂಗೆ ಕೆಲವರು ಸಿಪ್ಪೆ ಸಮೇತನೂ ಮಾಡ್ಕೋತಾರೆ, ಆ ಟೆಕ್ಸ್ಚರು ಚೆನ್ನಾಗಿರುತ್ತೆ. ಆ ಥರ ಬೇಕು ಅಂದರೆ ನೀವು ಹುಣಸೆಕಾಯಿನ ಮಧ್ಯದಲ್ಲಿ ಸೀಳ್ಕೊಳ್ಳಿ, ಒಳಗಡೆ ಸಿ ಬೀಜ ಇರುತ್ತೆ, ಬೀಜ ಸಪ್ರೇಟ್ ಮಾಡ್ಕೊಂಡು ಅದು ಪೂರ್ತಿ ವಿತ್ ಸಿಪ್ಪೆ ನೀವು ಮುಂದಕ್ಕೆ ಉಪಯೋಗಿಸ್ಕೋಬೋದು. ನಾನೀಗ ಇದನ್ನು ಸಿಪ್ಪೆನೂ ತೆಗಿತಾ ಇದ್ದೀನಿ. ಈ ಥರ ತೆಗೆದು ಮಧ್ಯದ ಪಲ್ಪ್ ಮಾತ್ರ ಉಪಯೋಗಿಸ್ತೀನಿ ನೋಡಿ. ಆ ಥರ ನಾರಿರುತ್ತೆ, ಆ ನಾರೆಲ್ಲ ತೆಗೆದು ಬೇರೆ ಮಾಡ್ಕೋಬೇಕು. ಈ ತೊಕ್ಕು ಮಾಡೋದ್ರೊಳಗೆ ಇದೊಂದೇ ಟೈಮ್ ತೊಗೊಳ್ಳೋ ಕೆಲಸ. ಸೊ ಇದು ಸ್ವಲ್ಪ ಹೊತ್ತು ಟೈಮ್ ತೊಗೊಳುತ್ತೆ. ನಾನು ಒಂದು ಎರಡು ಮೂರು ಕಾಯಿ ತೋರಿಸಿದ್ದೀನಿ ನಿಮ್ಗೆ ಹೇಗೆ ಇದು ಮಾಡ್ಬೋದು ಅಂತ. ನೋಡಿ, ಈ ಥರ ಈ ಕೆಲವು ಕಾಯಿ ಈ ಥರ ಕೆರೆದ್ರೆ ಬಂದ್ಬಿಡುತ್ತೆ, ಮೇಲ್ಗಡೆಯಿಂದ ಸ್ಕ್ರೇಪ್ ಮಾಡಿದ್ರೆ ಚಾಕುನಲ್ಲಿ ಬಂದ್ಬಿಡ್ತು. ಈ ಥರ ಮಾಡಿ ಒಳಗಿನ ಭಾಗ ಮಾತ್ರ ತೆಗೆದು ಸಪ್ರೇಟ್ ಮಾಡ್ಕೋತಾ ಇದ್ದೀನಿ. ನಾನು ಹೇಳ್ದಂಗೆ ತೊಕ್ಕು ಮತ್ತು ಉಪ್ಪಿನಕಾಯಿ ಪ್ರಿಪ್ರೇಷನಲ್ಲಿ ಒಂದು ಸಿಮಿಲಾರಿಟಿ ಅಂದರೆ ಇದು ಎಲ್ಲೂ ನೀರು ತಾಗಬಾರ್ದು ಇದಕ್ಕೆ. ಸೊ ಎಲ್ಲವುದು ಒಣಗಿರಬೇಕು. ನೀವು ಉಪಯೋಗಿಸೋ ಪಾತ್ರೆಗಳು, ಚಾಕು, ಹುಣಸೆಕಾಯಿ ಹಾಕಿರೋ ಡಬ್ಬಿಗಳು ಎಲ್ಲ ಪ್ರತಿಯೊಂದು ಅದೊಂದು ಹುಷಾರಾಗಿ ನೋಡ್ಕೋಬೇಕು. ಮತ್ತು ಇದು ಮಾಡಿ ನೀವು ಫ್ರಿಜ್ಜಲ್ಲಿ ಎಷ್ಟು ತಿಂಗಳಾನ್ಗಟ್ಲೆ ನಡೆಯುತ್ತೆ. ಉಪ್ಪಿನಕಾಯಿ ಥರನೇ ಒಂದು ಇದು, ಬಟ್ ಒಂದು ವೇರಿಯೇಷನ್ನು. ಹುಣಸೆಕಾಯ್ದು ಹುಳಿ ಇರುತ್ತೆ ಮತ್ತು ಹುಳಿ ಉಪ್ಪು ಖಾರವಾಗಿರುತ್ತೆ. ಇದು ಮೂರು ಸ್ವಲ್ಪ ಸ್ಟ್ರಾಂಗ್ ಟೇಸ್ಟೇ ಇರುತ್ತೆ ಇದರದ್ದು.
ಈ ಥರ ನೋಡಿ ತೆಕ್ಕೊಂಡು ಇದೆಲ್ಲ ಇನ್ನೊಂದು ಪಾತ್ರೆಗೆ ನಾನು ಇದು ಒಳಗಡೆ ಪಲ್ಪ್ನ ಕೆರ್ ಸ್ಕ್ರೇಪ್ ಮಾಡಿ ತೆಗೆದಿಟ್ಕೋತೀನಿ. ನಾನು ಐಡಿಯಾ ಬರಲಿ ಅಂತ ಒಂದು ಎರಡು ಮೂರು ಕಾಯ್ದು ಈ ಥರ ಮಾಡಿ ತೋರಿಸಿದ್ದೀನಿ ನೋಡಿ ಈ ಥರ. ಇವಾಗ ಇದೆಲ್ಲ ಕ್ಲೀನ್ ಮಾಡಿ ರೆಡಿಯಾಗಿದೆ. ಇದು ಮುಂದ್ಗಡೆ ಇರೋದು ಪ ಅದು ಹುಣಸೆಕಾಯಿ ಉಪಯೋಗಿಸೋದು ನಾವು. ಇದು ಬೀಜ ಮತ್ತು ಹಿಂದ್ಗಡೆ ಇರೋದು ಸಿಪ್ಪೆ ಮತ್ತು ನಾರು. ಈ ಥರ ಬೇರೆ ಮಾಡಿಟ್ಕೊಂಡ್ರೆ ನಮ್ಮದು ಮುಂದಿನ ಪ್ರಾಸೆಸ್ ನಾವು ಕಂಟಿನ್ಯೂ ಮಾಡ್ಬೋದು. ಇವಾಗ ಇದಕ್ಕೆ ಬೇಕಾಗಿರೋ ಮಸಾಲೆ ರೆಡಿ ಮಾಡ್ಕೋತೀವಿ. ಇದಕ್ಕೆ ನಾವು ಮೆಂತ್ಯ ಹುರ್ಕೋಬೇಕು. ನಾನು ತೊಗೊಂಡಿದ್ದು ಹೇಳ್ದಂಗೆ ನಾನು ಒಂದು ಕೆ ಜಿ ಹುಣಸೆಕಾಯಿ ತೊಗೊಂಡಿದ್ದಕ್ಕೆ ಎರಡೂವರೆ ಟೇಬಲ್ ಸ್ಪೂನ್ ಮೆಂತ್ಯ ತೊಗೊಂಡಿದ್ದೀನಿ. ಎರಡೂವರೆ ಟೇಬಲ್ ಸ್ಪೂನ್ ಅಂದರೆ ಐವತ್ತು ಗ್ರಾಮ್ ಬರುತ್ತೆ, ಐವತ್ತು ಗ್ರಾಮ್ ಮೆಂತ್ಯ. ಇದನ್ನು ಹಾಕಿ ಡ್ರೈ ರೋಸ್ಟ್ ಮಾಡ್ಕೋಬೇಕು. ಎಣ್ಣೆ ಹಾಕದೆ ಬರೀ ಬಾಣಲೆಯಲ್ಲೇ ಹಾಕಿ ಸಣ್ಣ ಉರಿನಲ್ಲಿ ಇದನ್ನು ಹುರ್ಕೊಳ್ಳಿ. ಸ್ವಲ್ಪ ಕಲರ್ ಚೇಂಜ್ ಆಗ್ತಾ ಬರುತ್ತೆ. ಮತ್ತು ನೀವು ಅಬ್ಸರ್ವ್ ಮಾಡಿದ್ರೆ ಒಂಥರ ಪಾಪ್ ಆಗೋಕ್ಕೆ ಶುರು ಆಗುತ್ತೆ, ಪಟ ಪಟ ನೋಡಿ ಒಂದೊಂದು ಕಾಳು ಎತ್ ಹೇಳ್ತಾ ಇದೆ ಇಲ್ಲಿ. ಈ ಥರ ಇಷ್ಟಾದರೆ ಸಾಕು, ಆಫ್ ಮಾಡಿಬಿಡಿ. ಆ ಬಾಣಲೆ ಬಿಸಿಗೆ ಸರಿ ಹೋಗುತ್ತೆ. ಮೆಂತ್ಯ ಹಾಕೋದ್ರಿಂದ ಒಂದು ರುಚಿ ಚೆನ್ನಾಗಿ ಬರುತ್ತೆ, ಹಾಕಲೇಬೇಕು ಇದಕ್ಕೆ. ಆಮೇಲೆ ಇದನ್ನು ನೀವು ಹುರಿಬೇಕಾದ್ರೆ ಕರೆಕ್ಟ್ ಪಾಯಿಂಟಿಗೆ ನಿಲ್ಲಿಸ್ಕೊಳ್ಳಿ, ಆವಾಗಲೇ ಇಲ್ದರೆ ಕಹಿ ಬಂದ್ಬಿಡುತ್ತೆ ಮೆಂತ್ಯ ಸ್ವಲ್ಪ ಜಾಸ್ತಿ ಹುರಿದ್ಬಿಟ್ರೆ. ಸೊ ಇಷ್ಟು ಸ್ವಲ್ಪ ಕೆಂಪು ಬಣ್ಣಕ್ಕೆ ತಿರುಗಿದಾಗ ಸಾಕು, ನಿಲ್ಲಿಸ್ಬಿಟ್ರೆ ಆಗುತ್ತೆ. ಇದಕ್ಕೆ ಬೇಕಾಗಿರೋ ಬೇರೆ ಇಂಗ್ರೀಡಿಯೆಂಟ್ಸ್ ತೋರಿಸ್ತೀನಿ. ನಾನು ಹೇಳ್ದಂಗೆ ಒಂದು ಕೆ ಜಿ ಹುಣಸೆ ಹಣ್ಣಿಂದ ಪಲ್ಪ್ ಬಂದಿದೆ. ಅದಕ್ಕೆ ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ, ಕಾಲು ಕೆ ಜಿ ಉಪ್ಪು ಮತ್ತು ಅರಿಶಿನ, ಐವತ್ತು ಗ್ರಾಮ್ ಮೆಂತ್ಯ ಹುರ್ಕೊಂಡಿರೋದು. ಇದಿಷ್ಟು ಬೇಕಾಗಿರೋದು ಸಾಮಗ್ರಿಗಳು. ಇವಾಗ ಮೆಂತ್ಯ ಹುರಿದಿದ್ದು ಆರಿದೆ ಕಾಳು, ಅದನ್ನು ಫಸ್ಟ್ ಪುಡಿ ಮಾಡ್ಕೊಂಬಿಡ್ತೀನಿ ನಾನು. ಏಕೆಂದರೆ ಇದು ಮತ್ತು ಹುಣಸೆಕಾಯಿ ಮತ್ತು ಹಸಿರು ಮೆಣಸಿನ್ಕಾಯಿ ಜೊತೆ ಸೇರಿ ಒಂದೊಂದು ಸತಿ ರುಬ್ ಪೂರ್ತಿ ನುಣ್ಣಗಾಗದೇ ಇರ್ಬೋದು ಅಂತ ಫಸ್ಟೇ ಪುಡಿ ಮಾಡ್ಕೋತಾ ಇದ್ದೀನಿ.
ಇವಾಗ ನಾವು ಇದಿಷ್ಟು ಇಂಗ್ರೀಡಿಯೆಂಟ್ಸ್ನ ಒಂದೊಂದು ಬ್ಯಾಚಲ್ಲಿ ಹಾಕಿ ಹಾಕಿ ರುಬ್ಕೊಂಡ್ರೆ ನಮ್ಮದು ತೊಕ್ಕು ರೆಡಿ ಆಗುತ್ತೆ. ಈ ಮೆಣಸಿನ್ಕಾಯಿನ ಮಿಕ್ಸಿಲಿ ಚೆನ್ನಾಗಿ ರುಬ್ಬಲಿ ಅಂತ ಅಂದ್ಬಿಟ್ಟು ದಪ್ಪ ದಪ್ಪ ಕ ಪೀಸ್ ಕಟ್ ಮಾಡ್ಕೋತಾ ಇದ್ದೀನಿ ಅಷ್ಟೆ. ನೀವು ನೋಡಿ ಅನ್ಸ್ಬೋದು ಕಾಲು ಕೆ ಜಿ ಹಸಿರು ಮೆಣಸಿನ್ಕಾಯಿ ಜಾಸ್ತಿ ಅಂತ. ನಾನು ಹೇಳ್ದಂಗೆ ಈ ಹುಣಸೆ ತೊಕ್ಕಿಗೆ ಹುಣಸೆ ಹುಳಿ ಹೊಡಿಯೋಕ್ಕೆ ನಾವು ಸಿಹಿ ಏನೂ ಹಾಕಲ್ಲ, ಬರೀ ಉಪ್ಪು ಮತ್ತು ಖಾರ ಇದಲ್ಲೇ ಇರಬೇಕು. ಸೊ ಅದು ಬ್ಯಾಲೆನ್ಸ್ ಆಗಬೇಕು ಅಂದರೆ ಇದೆರಡು ಸ್ವಲ್ಪ ಜಾಸ್ತಿನೇ ಇರುತ್ತೆ. ನಾವು ಉಪಯೋಗಿಸ್ಬೇಕಾದ್ರೆ ಚೂರು ಚೂರು ಕ್ವಾಂಟಿಟಿ ಹಾಕ್ಕೊಂಡು ತಿಂದರೆ ಸರಿ ಇರುತ್ತೆ. ಸೊ ಸ್ವಲ್ಪ ಸ್ವಲ್ಪ ನಾನು ಇದು ಈ ನಾನು ಮಾಡಿಟ್ಕೊಂಡಿರೋಷ್ಟು ಕ್ವಾಂಟಿಟಿ ಒಂದು ಮೂರು ಸತಿ ನಾನು ಗ್ರೈಂಡ್ ಮಾಡ್ಕೋಬೇಕಾಗಿತ್ತು. ಸೊ ಅದನ್ನು ಅದೇ ಈಕ್ವಲಾಗಿ ಡಿವೈಡ್ ಮಾಡ್ಕೋತಾ ಇದ್ದೀನಿ ಹಸಿರು ಮೆಣಸಿನ್ಕಾಯಿನ. ಮೆಂತ್ಯದ ಪುಡಿ ಫಸ್ಟ್ ಟೈಮ್ ಇದ್ದಿದ್ದನ್ನು ಅದ್ರ ಅದೇ ಜಾರಿಗೆ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡೆ. ಆಮೇಲೆ ಹುಣಸೆಕಾಯಿ ಹಾಕ್ಕೋತಾ ಇದ್ದೀನಿ. ಆಮೇಲೆ ಸ್ವಲ್ಪ ಅರಿಶಿನ, ಅರಿಶಿನದ ಅಳತೆ ಏನಿಲ್ಲ, ಒಂದು ಅರ್ಧ ಮುಕ್ಕಾಲು ಚಮಚ, ಬಣ್ಣ ಚೆನ್ನಾಗಿ ಬರುತ್ತೆ. ಆಮೇಲೆ ಉಪ್ಪು, ನಾನು ಹೇಳ್ದಂಗೆ ಇದು ಕಾಲು ಕೆ ಜಿಯಷ್ಟು ಉಪ್ಪು ತೆಗೆದಿಟ್ಕೊಂಡಿದ್ದೀನಿ. ಅದನ್ನು ಹಾಕ್ಕೊಂಡು ಹಾಕ್ಕೊಂಡು ಇವಾಗ ರುಬ್ಕೋತಾ ಇದ್ದೀನಿ. ಇದು ಒಂದು ಸತಿ ರೆಡಿ ಆದಮೇಲೆ ನಾವು ಇದು ಅಟ್ಲೀಸ್ಟ್ ಒಂದು ಹತ್ತರಿಂದ ಹದಿನೈದು ದಿನ ಇದನ್ನು ಕಳಿಬೇಕಿದು. ಏಕೆಂದರೆ ಹುಣಸೆಕಾಯಿ ತುಂಬ ಹುಳಿ ಇರುತ್ತೆ. ಮಾಡಿದ ತಕ್ಷಣ ತಿಂದ್ಬಿಟ್ರೆ ಗಂಟ್ಲು ಕಟ್ಟೋದು, ಕೆಮ್ಮು ಆಗ್ಬೋದು. ಅದಕ್ಕೆ ಅದಕ್ಕೆ ಚೆನ್ನಾಗಿ ಕಳಿಯೋಕ್ಕೆ ಟೈಮ್ ಕೊಡಿರಿ ಕೊಡಿ. ನೆಕ್ಸ್ಟ್ ಬ್ಯಾಚ್ ಇವಾಗ ರುಬ್ಕೋತಾ ಇದ್ದೀನಿ. ಮತ್ತು ಅದೇ ಉಪ್ಪು, ಅರಿಶಿನ, ಹಸಿರು ಮೆಣಸಿನ್ಕಾಯಿ, ಹುಣಸೆಕಾಯಿ ಇದಿಷ್ಟು. ಆಮೇಲೆ ಮಾಡಿದ ತಕ್ಷಣ ನೀವು ತಿಂದು ಅಕಸ್ಮಾತ್ ಟೇಸ್ಟ್ ಮಾಡಿದ್ರೆ ಸ್ವಲ್ಪ ಕಹಿ ಅನ್ಸ್ಬೋದು, ಏಕೆಂದರೆ ಮೆಂತ್ಯ ಕಳಿಬೇಕು, ಕಳೆದ ಮೇಲೆ ಕಹಿ ಕಮ್ಮಿ ಆಗುತ್ತೆ. ಅದು ಟೈಮ್ ಕೊಟ್ಟರೆ ಅದು ಕರೆಕ್ಟಾಗಿ ಎಲ್ಲ ಒಂದಕ್ಕೊಂದು ಹೊಂದ್ಕೊಂಡು ರುಚಿ ಚೆನ್ನಾಗಿ ಬರುತ್ತೆ. ಇದು ಎರಡನೇ ಬ್ಯಾಚ್ ಆಯ್ತಿದು, ಇನ್ನೊಂದು ಬ್ಯಾಚಲ್ಲಿ ಆಗ ಆಗುತ್ತೆ. ಮೆಂತ್ಯ ಅರಿಶಿನ ಹಾಕಿರೋದ್ರಿಂದ ಒಳ್ಳೆ ಬಣ್ಣನೂ ಚೆನ್ನಾಗಿರುತ್ತೆ ಇದು. ಆಯಿತು ನೋಡಿ, ಇವಾಗ ರುಬ್ಕೊಂಡಿದ್ದಾಗಿದೆ. ನಾನು ಮೊದಲೇ ಹೇಳ್ದಂಗೆ ನೀವೇನಾದ್ರು ಹುಣಸೆಕಾಯಿ ಸಿಪ್ಪೆ ಸಮೇತ ರುಬ್ಕೊಂಡ್ರೆ ಇನ್ನೂ ಥಿಕ್ಕಾಗಿ ಬರುತ್ತೆ, ಸ್ವಲ್ಪ ಒದಗುತ್ತೆ ಕ್ವಾಂಟಿಟಿ. ಬಟ್ ಇದು ಟೆಕ್ಸ್ಚರ್ ಸ್ಮೂತಾಗಿ ಬರುತ್ತೆ. ನಿಮ್ಮ ಪ್ರಿಫರೆನ್ಸು ಯಾವ ಥರ ಬೇಕಾದ್ರೂ ಮಾಡ್ಕೋಬೋದು. ನಾವು ಮೆಂತ್ಯ ಒಂದೇ ಟೈಮಲ್ಲಿ ಹಾಕಿ ರುಬ್ಕೊಂಡಿದ್ರಿಂದ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು, ಎಲ್ಲದು ಈಕ್ವಲಾಗಿ ಡಿಸ್ಟ್ರಿಬ್ಯೂಟ್ ಆಗಬೇಕದು. ಈ ಥರ ಕೂಡಿಸಿ ನಾನು ಆಮೇಲೆ ನಾನು ಬಾಟ್ಲಿಗೆ ಹಾಕಿಡ್ತಾಯಿದ್ದೀನಿ. ನಿಮ್ಮ ಹತ್ರ ಜಾಡಿ ಇದ್ದರೆ ಜಾಡಿಗೂ ಹಾಕಿಡ್ಬೋದು. ಬಾಟ್ಲು ಮಾತ್ರ ಕ್ಲೀನಾಗಿ ತೊಳೆದು ಚೆನ್ನಾಗಿ ಬಿಸಿಲಲ್ಲಿ ಒಣಗಿಸಿಟ್ಕೊಳ್ಳಿ. ಅದ್ರೊಳಗೆ ಒಂಚೂರು ನೀರಿನಂಶ, ಮಾಯ್ಶ್ಚರ್ ಏನೂ ಇರ್ಕೂಡ್ದು, ಅದೊಂದು ನೋಡ್ಕೋಬೇಕು. ಸೊ ಥ್ರೂ ಔಟ್ ಯಾವುದೇ ಟೈಮಲ್ಲಿ ನಿಮ್ದು ಯಾವ ಯೂಸ್ ಮಾಡ್ತಾರೋ ಸಾಮಗ್ರಿಗಳಲ್ಲಿ ನೀರು ಇರಲೇ ಕುಡ್ದು, ಅದೊಂದು ಹುಷಾರಾಗಿ ನೋಡ್ಕೋಬೇಕು.
ಈ ಥರ ಹಾಕಿಟ್ಕೊಳ್ಳೋಣ. ಇದನ್ನು ಇವಾಗ ನೀವು ಫ್ರಿಜ್ಜಲ್ಲಿ ಇಡದೆ ಹೊರಗಡೆ ಇಡೋದಿದ್ದರೆ ದಿನ ಒಂದು ಸತಿ ತೆಗೆದು ಚೆನ್ನಾಗಿ ಕೂಡಿಸಿಡಿ ಮರೀದಂಗೆ. ಏಕೆಂದರೆ ಮೆಂತ್ಯ ಹಾಕಿರೋದ್ರಿಂದ ಮಿಕ್ಸ್ ಮಾಡ್ದಲೇ ಇದ್ದರೆ ಅಕಸ್ಮಾತ್ ಕೆಡೋ ಚಾನ್ಸ್ ಇರುತ್ತೆ. ಫ್ರಿಜ್ಜಲ್ಲಿ ಇಟ್ಕೊಂಡು ಆಮೇಲೆ ಉಪಯೋಗಿಸ್ಕೋಬೋದು. ಸೊ ದಿನ ತೆಗೆದು ನಾನು ಸ್ಪೂನು ತೋರಿಸ್ದೆ, ಅದು ಕ್ಲೀನಾಗಿರಬೇಕು, ಒಂಚೂರು ನೀರು ಗೀರು ಏನೂ ಇರ್ಕೂಡ್ದು. ಈ ಥರ ದಿನ ಒಂದು ಸತಿ ತೆಗೆದು ಕೂಡಿಸಿಟ್ಬಿಟ್ರೆ ಒಂದು ಹತ್ತು ಹದಿನೈದು ದಿನ ಆದಮೇಲೆ ಇದು ಉಪಯೋಗ್ಸೋಕ್ಕೆ ರೆಡಿ ಆಗುತ್ತೆ. ಉಪಯೋಗ್ಸೋಕ್ಕೆ ಮುಂಚೆ ಒಂದು ಒಗ್ಗರಣೆ ಹಾಕ್ಕೋಬೇಕು, ಅದು ತೋರಿಸ್ತೀನಿ ಇಲ್ಲಿ. ಈ ಥರ ಒಂದ್ಸಲಿ ಕೂಡಿಸಿಟ್ಕೋಬೋದು. ಇವಾಗ ಉಪಯೋಗ್ಸೋಕ್ಕೆ ನಮ್ಗೆ ಎಷ್ಟು ಬೇಕೋ, ಯೂಶ್ವಲಿ ನಾವೇನು ಮಾಡ್ತೀವಿ ಮನೆಗಳಲ್ಲಿ ಸ್ವಲ್ಪ ಸ್ವಲ್ಪ ಬ್ಯಾಚನ್ನು ತೆಗ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕಿಟ್ಕೋತೀವಿ, ಅದು ಫ್ರೆಶ್ ಆಗಿರುತ್ತೆ. ಅದಕ್ಕೆ ಇವಾಗ ಒಗ್ಗರಣೆ ನೋಡೋಣ ಏನು ಮಾಡಬೇಕು ಅಂತ. ಸ್ವಲ್ಪ ಎಣ್ಣೆ ತೊಗೊಳ್ಳಿ. ಎಣ್ಣೆ ಬಿಸಿ ಆದಮೇಲೆ ಸಾಸಿವೆ, ಸಾಸಿವೆ ಸಿಡಿದ ಮೇಲೆ ಇಂಗು, ಇಂಗು ಸ್ವಲ್ಪ ಮುಂದಾಗಿ ಹಾಕ್ಕೊಳ್ಳಿ. ಮೆಂತ್ಯ ಇಂಗು ಎಲ್ಲ ಸೇರಿ ರುಚಿ ಚೆನ್ನಾಗಿ ಬರುತ್ತೆ. ಹಿಂಗೆ ಸ್ವಲ್ಪ ಕರ್ದಂಗೆ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಮೆಂತ್ಯ, ಮೆಂತ್ಯ ಸ್ವಲ್ಪ ಕೆಂಪಾದರೆ ಸಾಕು, ಆರಿಸ್ಬಿಡೋಣ ಒಗ್ಗರಣೆ. ಆಮೇಲೆ ನೀವು ತೊಕ್ಕಿಗೆ ಒಗ್ಗರಣೆ ಹಾಕೋಕ್ಕೆ ಮುಂಚೆ ಒಗ್ಗರಣೆ ಪೂರ್ತಿಯಾಗಿ ಆರಿಸ್ಕೊಳ್ಳಿ, ಬಿಸಿ ಇದ್ದಾಗ ಹಾಕೋಕ್ಕೆ ಹೋಗಬೇಡಿ. ನಮ್ಗೆ ಎಷ್ಟು ಬೇಕೋ ಈ ಥರ ಒಂದೊಂದು ಸ್ವಲ್ಪ ಸ್ವಲ್ಪ ತೆಕ್ಕೊಂಡು ಒಂದು ಪಾತ್ರೆಗೋ ಡಬ್ಬಿಗೋ ಮಾಡಿಕೊಂಡು ಅದಕ್ಕೆ ಒಗ್ಗರಣೆ ಹಾಕ್ಕೊಂಡ್ರೆ ಫ್ರೆಶ್ ಬ್ಯಾಚಿನ ತೊಕ್ಕು ರೆಡಿ ಆಗುತ್ತೆ ನೋಡಿ ಈ ಥರ. ಇವಾಗ ಮಾಡ್ಕೊಂಡಿದ್ದು ಒಗ್ಗರಣೆ ನಮ್ಮದು ಆರಿದೆ ಪೂರ್ತಿ. ಸೊ ಈ ಥರ ಹಾಕ್ಕೊಂಡು ಕೂಡಿಸಿಟ್ಕೊಂಡ್ರೆ ಇದು ರೆಡಿ ಆಗುತ್ತೆ. ನಾನು ಹೇಳ್ದಂಗೆ ಇದು ಬಿಸಿಯಾಗಿ ಅನ್ನ ಕಲಿಸ್ಕೊಳ್ಳೋಕ್ಕಂತೂ ತುಂಬ ರುಚಿಯಾಗಿರುತ್ತೆ. ಬಟ್ ಸೊ ಸ್ವಲ್ಪ ಉಪ್ಪು ಹುಳಿ ಖಾರ ಇರೋದನ್ನ ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು, ಒಂಚೂರು ಹಾಕ್ಕೊಂಡ್ರೆ ಅನ್ನ ಕಲಿಸ್ಕೋಬೋದು. ರೊಟ್ಟಿಗೂ ತುಂಬ ಚೆನ್ನಾಗಿರುತ್ತೆ, ಅಕ್ಕಿ ರೊಟ್ಟಿ ಮಾಡ್ಕೋತೀವಲ್ಲ ಅದಕ್ಕೂ ನೋಡಿ ಈ ಥರ ರೆಡಿ ಆಯ್ತೀಗ. ಇದರೊಂದಿಗೆ ಇವತ್ತಿನ ಈ ರೆಸಿಪಿ ವಿಡಿಯೋ ಕೊನೆಗೆ ಬಂದಿದ್ದೀವಿ. ಹೇಗನ್ನಿಸ್ತು ದಯವಿಟ್ಟು ತಿಳಿಸಿ. ನೀವುಗಳು ಇದು ಇದು ಮಾಡಿದ್ರೆ ಏನು ವೇರಿಯೇಷನಲ್ಲಿ ಮಾಡ್ತೀರಾ ಅದನ್ನು ತಿಳಿಸಿ. I will be happy to know. ಕೊನೆಯದಾಗಿ ನನ್ನ ಚಾನಲ್ಗಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ದಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಮತ್ತೆ ಮುಂದಿನ ವೀಡಿಯೋನಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.